ವಿನೋದ್ ಅಸೂಟಿ ಗೆಲ್ಲುವುದು ನಿಶ್ಚಿತ ಶಿವಲೀಲಾ ಕುಲಕರ್ಣಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಗ್ರಾಮೀಣ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರ ಧರ್ಮಪತ್ನಿ ಶಿವಲೀಲಾ ವಿನಯ್ ಕುಲಕರ್ಣಿ ಮತ್ತು ಮಗಳಾದ ವೈಶಾಲಿ ವಿನಯ್ ಕುಲಕರ್ಣಿರವರು ಶಾರದಾ ಪ್ರೌಢಶಾಲೆಯ ಮತಗಟ್ಟೆಯಲ್ಲಿ ಮತದಾನ ಮಾಡಿದರು. ನಂತರ ನಮ್ಮ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಐದು ಗ್ಯಾರಂಟಿ ಯೋಜನೆಗಳು ಮತ್ತು ದಿಂಗಾಲೇಶ್ವರ ಸ್ವಾಮೀಜಿಗಳು ಲಿಂಗಾಯತ್ ಸಮಾಜವನ್ನ ಜಾಗೃತಿಗೊಳಿಸಿದ್ದಾರೆ. ಶೋಷಣೆಗೆ ಒಳಗಾದ ಸಮುದಾಯದವರು ಜಾಗೃತಿಗೊಂಡಿದ್ದಾರೆ. ವಿನೋದ್ ಅಸೂಟಿ ಗೆಲ್ಲುವುದು ನಿಶ್ಚಿತವಾಗಿದೆ ಎಂದು ಹೇಳಿದರು.
ಆ, ಇವತ್ತು ಲೋಕಸಭಾ ಮತದಾನ. ಇಲ್ಲಿನೂ ನಮ್ದು ಶಾರದಾ ಶಾಲೆ ಒಳಗೆ ನನ್ನ ನಮ್ಮದು ವೋಟಿಂಗ್ ಬಂದತ್ತು. ಭಾಳ ಶಾಂತಾಗಿ ಹೊಂಟದ. ಆದರೆ ಈ ಸತ ಮೋರ್ ದೆನ್ ಫಿಫ್ಟಿ ಪರ್ಸೆಂಟ್ ನಮ್ಮ ಕಾಂಗ್ರೆಸ್ಸಿಗೆ ಕ್ಯಾಂಡಿಡೇಟ್ಸ್ ವಿನ್ ಆಗ್ತಾರೆ ಅನ್ನೋ ಆ, ವಿಶ್ವಾಸ ಐತಿ. ಐದು ಗ್ಯಾರಂಟಿಗಳು ಬಹಳಷ್ಟು ವರ್ಕ್ ಮಾಡ್ಯಾವ. ಮುಂತ ಆ, ಈಗ ಕೊಡುವಂಥ ಐದು ಗ್ಯಾರಂಟಿಗಳ ಬಗ್ಗೆ ಜನರಿಗೆ ಬಹಳಷ್ಟು ನಿರೀಕ್ಷೆ ಐತಿ. ಆ, ಇಲ್ಲಿ ನಮ್ಮ ಆ, ಎಂಟು ಕ್ಷೇತ್ರದೊಳಗೆ ಆರು ಕ್ಷೇತ್ರ ಅಂತರೂ ಈ ಉಪಯೋಗಗಳನ್ನು ತಗೊಳ್ಳೋಂಥ, ಆಮ್ಯಾಗ ಬಹಳಷ್ಟು ನೀಡ್ ಅಂತ ಇರೋಂಥ ಕಾನ್ಸ್ಟಿಟ್ಯುಯೆನ್ಸಿ. ಸೊ ಬಹಳಷ್ಟು ನಿರೀಕ್ಷೆ ಐತಿ ನಮ್ಮ ಕಾನ್ಸ್ಟಿಟ್ಯುಯೆನ್ಸಿ ಒಳಗಂತೂ ಕಾಂಗ್ರೆಸ್ ಬರ್ತೈತಿ ಅನ್ನೋದು.
ಮೇಡಮ್, ಸ್ವಾಮಿಗಳು ಇದು ಮಾಡಿದ್ರಲ್ಲ, ಅದ್ರ ಬಗ್ಗೆ.
ಹಾಂ. ಸ್ವಾಮಿಗಳು ಏನು ಹೋರಾಟ ಮಾಡಿದ್ರು, ಅದು ಬಹಳ ಒಳ್ಳೆ ಪ್ರತಿಕ್ರಿಯೆ ಮನ್ ಜನರಲ್ಲದ. ನಾವು ಒಂದು ಹಂತದ ಅನ್ಯಾಯಕ್ಕೆ ಒಳಗಾದವರು. ನಮ್ಮಂಥವ್ರು ಬಹುತೇಕ ಒಂದು ಪಟ್ಟಿನ ಬಿಡುಗಡೆ ಮಾಡಿದ್ರು. ಸಾಕಷ್ಟು ಜನಕ್ಕೆ ಅನ್ಯಾಯ ಆಗೈತಿ. ಈಗ ಸದ್ಯಕ್ಕೆ ಏನು ವಿನೋದ್ ಅಸೂಟಿ ಅವ್ರು ಅದಾರ, ಅವರು ಬಹಳ ಚೆಂದಾಗಿ ನಮ್ಮ ಈ ಕ್ಯಾಂಪೇನನ್ನು ಆಮ್ಯಾಗ ಎಲ್ಲ ಲೀಡರ್ಸನ್ನ, ಮುಖಂಡರನ್ನ ಬ ಒಂದು ಬಹಳ ಒಂದು ಒಳ್ಳೆ ರೀತಿಯಲ್ಲಿ ತಗೊಂಡು ಬಂದರು. ಅಜ್ಜಾರ್ ಮಾಡಿದ್ದನ್ನು ನಮ್ಮ ಜನದೊಳಗೆ ನಮ್ಮ ಲಿಂಗಾಯತರ ಲೀಡರ್ಸ್ ಆಯ್ತು, ಮುಖಂಡ್ರಿಗಾಯ್ತು, ಯಾರ್ಯಾರಿಗೆ ಅನ್ಯಾಯ ಆಗಿತ್ತು ಅವರು ಎಲ್ಲರೂ ಅಜ್ಜಾರ್ ಒಂದ್ಸತ ಹೊರಗೆ ಬಂದ ಕೂಡ ಅವರು ಎಲ್ಲರೂ ಹೊರಗೆ ಬಂದು ಭಾಳ ಚಂದ ಎಲೆಕ್ಷನ್ಸ್ ಮಾಡ್ಯಾರ.